ಕಾವೇರಿ ತೀರ್ಪಿನ ಹೈ ವಿಟ್ನೆಸ್ ಆಗಿರುವ ಗಿರಿಜಾಳನ್ನು ಸುಪ್ರೀತಾ ಕೀರ್ತಿ ಮನೆಯಲ್ಲಿ ಬಚ್ಚಿಟ್ಟ ವಿಷಯ ಲಾಯರ್ ಸೌದಾಮಿಗೆ ಗೊತ್ತಿರಲಿಲ್ಲ. ಚಿಂಗಾರಿಯನ್ನು ಲಕ್ಷ್ಮಿ ಮನೆಗೆ ಕಾವಲಾಗಿ ಗಿರಿಜಾಳ ಪತ್ತೆಗೆ ತಿಳಿಸಿದ ಸೌದಾಮಿಗೆ ಫೋನ್ ಮಾಡಿ ಲಕ್ಷ್ಮಿ ಮನೆಯವರೆಲ್ಲರೂ ಕೋರ್ಟಿಗೆ ಹೊರಟಿದ್ದಾರೆ ಎಂದು ತಿಳಿಸುತ್ತಾಳೆ. ಆಗ ಅಲ್ಲಿ ಸುಪ್ರೀತಾ ಇಲ್ಲದ ವಿಷಯವನ್ನು ತಿಳಿಸುವ ಚಿಂಗಾರಿ ಸುಪ್ರೀತಾಳೇ ಗಿರಿಜಾಳನ್ನು ಬಚ್ಚಿಟ್ಟ ಸಂಗತಿ ಸೌದಾಮಿಗೆ ತಿಳಿಯುತ್ತದೆ. ಚಿಂಗಾರಿ ಸುಪ್ರೀತಾಳನ್ನು ಫಾಲೋ ಮಾಡುತ್ತಾ ಬರುವಾಗ ಕೀರ್ತಿ ಮನೆಯ ಅಂಗಳದಲ್ಲಿ ಗಿರಿಜಾಳ ಮಗು ಆಟ ಆಡುತ್ತಿರ್ತದೆ. ಸುಪ್ರೀತಾ ಅಲ್ಲಿಗೆ ಬಂದು ಮಗುವನ್ನು ಆಚೆ ಈಚೆ ನೋಡಿ ಒಳಗೆ ಕರೆದುಕೊಂಡು ಹೋಗುತ್ತಾಳೆ. ಅದನ್ನು ನೋಡಿದ ಚಿಂಗಾರಿ ಖಂಡಿತ ಗಿರಿಜಾ ಇಲ್ಲೇ ಇರ್ತಾಳೆ ಎಂಬ ಸಂಶಯದಿಂದ ಸುಪ್ರೀತಾಳನ್ನು ಫಾಲೋ ಮಾಡಿ ಬಾಗಿಲ ಸಂದಿಯಲ್ಲಿ ಕಳ್ಳಿ ಥರ ನಿಂತು ನೋಡಿದ ಚಿಂಗಾರಿಗೆ ಶಾಕ್ ಆಗುತ್ತೆ. ಅಲ್ಲಿ ಗಿರಿಜಾ ಮತ್ತು ಸುಪ್ರೀತಾ ಮಾತನಾಡುತ್ತಾ ನಿಂತಿರ್ತಾರೆ. ಇನ್ನೊಂದು ಕಡೆ ಕಾವೇರಿ ಮತ್ತು ಸೌದಾಮಿನಿ ಮಾತನಾಡುತ್ತಾ ನಿಂತಿರುವಾಗ ಹೇಗಾದರೂ ಮಾಡಿ ನನ್ನನ್ನು ಈ ನರಕದಿಂದ ಪಾರು ಮಾಡಿ, ನಿಮಗೆ ಎಷ್ಟು ದುಡ್ಡು ಬೇಕು ನಾನು ಕೊಡ್ತೇನೆ ಎಂದು ಸೌದಾಮಿಯ ಕಾಲಿಗೆ ಕಾವೇರಿ ಬೀಳುತ್ತಾಳೆ. ಒಂದು ಕ್ಷಣ ಯೋಚನೆ ಮಾಡಿದ ಸೌದಾಮಿನಿ, ಬಿಟ್ಟಿ ಕೆಲಸ ಮಾಡಲಿಕ್ಕೆ ನಾನೇನು ನಿಮ್ಮ ಅತ್ತೆ ಮಗಳಲ್ಲ, ದುಡ್ಡು ಬೇಕು ಎಂದು ಹೇಳುವಾಗ ಸೌದಾಮಿಗೆ ಕಾಲ್ ಮಾಡಿದ ಚಿಂಗಾರಿ ಗಿರಿಜಾ ಕೀರ್ತಿ ಮನೆಯಲ್ಲಿರೋ ವಿಷಯ ಸೌದಾಮಿಗೆ ತಿಳಿಸುವಾಗ ಕಾವೇರಿ ಸೌದಾಮಿಯ ಹತ್ತಿರ ಫೋನ್ ಕಿತ್ತುಕೊಂಡು ಗಿರಿಜಾಳನ್ನು ಸಾಯಿಸಿಬಿಡು, ಅದಕ್ಕೆ ಅಡ್ಡ ಬಂದರೆ ಆ ಸುಪ್ರೀತಳನ್ನು ಸಾಯಿಸಿಬಿಡು ಎಂದು ಕೋಪದಿಂದ ಕಾವೇರಿ ಚಿಂಗಾರಿಗೆ ತಿಳಿಸುತ್ತಾಳೆ. ಕಾವೇರಿಯನ್ನು ಸಮಾಧಾನಪಡಿಸಿ ಸೌದಾಮಿನಿ ಗಿರಿಜಾಳನ್ನು ಕೋರ್ಟ್ ಮೆಟ್ಟಿಲು ಹತ್ತದಂತೆ ಕಿಡ್ನಾಪ್ ಮಾಡು ಎಂದು ಚಿಂಗಾರಿಗೆ ತಿಳಿಸುತ್ತಾಳೆ.